ಆಹಾ, ನನ್ನ ಆಸೆ ಎಲ್ಲ ನೆರವೇರೋಯ್ತು. ಏ ದುರ್ಗಿ, ಏ ಶಂಭು, ಬಂದ್ರು ಬಂದ್ರು ನೋಡ್ರು ಈ ವೈಭೋಗನ. ನೋಡ್ರಿ ನೋಡ್ರಿ.
ಅಯ್ಯೋ
ಚಂದ್ರವ, ಯಾರ್ ಸತ್ತಿರೋದು?
ಅದೇ ನಮ್ ಮನೆಗ್ ಒಂದಿತ್ತಲ್ಲ ಅದು.
ಓ, ಸಾಂಬಾರ್ ಸಿದ್ಧ. ಸಾಯ್ಲಿ ಬಿಡು ನನ್ ಮಗ, ಇನ್ಮೇಲಾದ್ರೂ ಮನೇಲೂ ಸಾಂಬಾರ್ ಉಳಿಯುತ್ತೆ.
ಅಯ್ಯೋ, ಸಾಂಬಾರ್ ಸಿದ್ಧ ಅಲ್ಲ,
ಮತ್ತೆ
ಗೋಪಿ.
ಆ ಗೋಪಣ್ಣ, ಗೋಪಣ್ಣ, ಅಯ್ಯಯ್ಯೋ, ನನ್ ಬಿಟ್ಟು ಹೋಗ್ಬಿಟ್ಟಲ್ಲೋ.
ಲೇ ಭಟ್ಟ, ಯಾಕ್ಲ ಹಂಗ್ ಬೊಬ್ಬೆ ಹೊಡಿತೀಯ? ಸತ್ತೊಂದ್ ತಿರುಗಿ ಬರ್ತಾನೆ ಅಲ್ಲ, ಓದೋನ್ ಹೊಂಟೋದ, ನೀ ಸುಮ್ಕಿರು. ಸಾಯಿ ನೀನ್ ನಾವು ಅಪ್ಪ ನನ್ ಸಾರಿ ಸಾಯಿ.
ಆ
ಏನ್ರಿ ಇದು ರಾಂಗ್ ಡೈಲಾಗು? ರೀ, ಅವ್ನು ನಿಮ್ಮನ್ನ ಅಪ್ಪ ಅಂತಿದ್ದಾನೆ.
ಹೌದಲ್ವಾ, ಇವ್ ನನಗೆ ಅಪ್ಪ ಅಂತಾನಲ್ಲ.
ಯಾವ್ದಿದು? ಈ ವಾಯ್ಸ್ ಎಲ್ಲೋ ಕೇಳ್ದಂಗೈತಲ್ಲ.
ಶಿವರೇ ಶಂಭುಲಿಂಗ. ಅಯ್ಯೋ ಮುಳ್ಳಂದಿ ನನ್ ಮಗನೇ, ಏನ್ಲ ನಿನ್ನ ಅವತಾರ?
ಅಯ್ಯೋ ದೇವ್ರೆ, ನನ್ ಮಗಂಗೆ ಏನಾಯ್ತಪ್ಪ? ನೀನಾ?
ಬ್ಯಾಂಡೇಜ್ ನಿನ್ ಕಡೆ ತಿರುಗ್ಬಿಟ್ಟೈತಲ್ಲೋ.
ಎಲ್ಲ ರಿವರ್ಸ್ ಗೇರ್ ಆಗೋಯ್ತಪ್ಪ.
ಏನಿದೆಲ್ಲ? ಏನ್ ನಡೀತಾ ಇದೆ ಇಲ್ಲಿ?
ಏನಿಲ್ಲ ಮಾವಯ್ಯ, ಅವರು ಬೇಟೆಗೆ ಹೋಗಿದ್ರಂತೆ, ಅಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ನಾನು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಚೆನ್ನಾಗಿ ಬ್ಯಾಂಡೇಜ್ ಸುತ್ತಿಸಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ.
ಯಾಕಪ್ಪ ತಿಂದ್ಬಿಟ್ಟು ಒಂದ್ ಕಡೆ ಬಿದ್ದಿರೋಕ್ಕಾಗಲ್ವಾ? ಬೇಟೆ ಬೇರೆ ಬೇಕಾ ನಿನ್ಗೆ?
ಟಂಕಣಕ ನಕ್ಕಣಕ ಟಂಕಣಕ ನಕ್ಕಣಕ ಟಂಕಣಕ ಕಣಕ ಟಂಕಣಕ ಕಣಕ ಟಂಕಣಕ ನಕ್ಕಣಕ.
ಅರ್ಧ ಏಟ್ ತಿಂದು ಔಟ್ ಪೇಷಂಟ್ ಆಗಕ್ಕಿಂತ ಪೂರ್ತಿ ಏಟ್ ತಿಂದು ಹರಿಶ್ಚಂದ್ರ ಘಾಟ್ಗೆ ಹೋಗೋದು ಒಳ್ಳೇದಲ್ವೆಲ್ಲ ನೀನು? ಹೌದು.
ಬೇರೆ ಏನಾದರೂ ಹೊಸದಾಗಿ ಪ್ಲಾನ್ ಮಾಡಮ್ಮ, ಇದೆಲ್ಲ ತುಂಬಾ ಓಲ್ಡು. ಲವ್ ಪುಂಗಿದಾಸ, ನನ್ನೇ ಆಳಿಟ್ಬಿಟ್ಟು ಓಡಿಸ್ತಾ ಇದೀಯಾ? ಹೊಡ್ಸು, ನಾನು ಹೊಡೆಯಲ್ಲ, ಎಲ್ಲಿ ಹೇಗೆ ಮಾಡಬೇಕೋ ಹಾಗೆ ಮಾಡ್ತೀನಿ.
ಈಗ ತಾನೇ ಮನೆ ಕೆಂಡಿದೀನಿ, ಇವನು ಆಗ್ಲೇ ಹೋಯ್ಕೆ ಅಂತದಲ್ಲಪ್ಪ ಇದು. ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಒಂದೇ ಒಂದೇ. ಆ ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಒಂದೇ ಒಂದೇ. ಆ ಬಾರೆ ಆ ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಒಂದೇ ಒಂದೇ. ಇವನು ಯಾವನಪ್ಪ ಇವನು, ನನಗಿಂತ ಫಾಸ್ಟ್ ಆಗಿ ವಾಕಿಂಗ್ನಲ್ಲಿ ಜಾಕಿಂಗ್ ಮಾಡ್ತಾವನೇ.
ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಏ ನಂದಲ್ಲಪ್ಪ, ನಂದಲ್ಲಪ್ಪ, ನಂದಲ್ಲಪ್ಪ.
ಇದ್ರ ದುಡ್ಡಿದೆ ಸರ್.
ದುಡ್ಡಾಯ್ತಾ ಹಂಗಾರೆ ನಂದಯ್ಯ.
ಹ್ಞೂ ಸರ್. ನಾನು ಬರ್ಲಾ ಸರ್?
ನೀ ಮೊದಲು ಜಾಗ ಖಾಲಿ ಮಾಡು, ನಂಗೆ ಗೊತ್ತಾಯ್ತು ಹೋಗು.
ಹುಷಾರ್ ಸರ್.
ಆಹಾ, ಗೊರವನಹಳ್ಳಿ ಮಹಾಲಕ್ಷ್ಮಿ, ಯಾರ್ಯಾರು ಯಾವ್ಯಾವ ಟೈಮ್ನಾಗ ಒಲಿತಿ ಅಂತ ನಿನಗೇ ಗೊತ್ತು ಕಣವ ತಾಯಿ ಮಹಾಲಕ್ಷ್ಮಿ.
ಹಲೋ,
ಯಾವಲ್ಲ ಅವನು?
ನಿಮ್ಮ ಮಾವ.
ನಮ್ಮ ಮಾವ ಸತ್ತ 12 ವರ್ಷ ಆತು ಹೋಗ.
ನಿನ್ ಫೇಸ್ ಕಟ್ಟಿ ಈ ಕಡೆ ತಿರುಗ್ಸೋ.
ನೀವು ಇಟ್ಟೋದ್ನಾಗ ವಾಕಿಂಗ್ ಒಳಗೆ ಜಾಕಿಂಗ್ ಮಾಡ್ತೀರಾ?
ನಿಮ್ಮಂತವ್ರು ಹಿಡಿಬೇಕಲ್ಲ.
<laughs>
ಸ್ವಲ್ಪ ಸೂಟ್ ಕೇಸ್ ಕೊಡ್ತೀರಾ?
ಇದು ನಂದು ಇದು.
ಕೊಡಯ್ಯ.
ಆಗಕ್ಕಿಲ್ಲ.
ಕೊಡಿ ಸಾರ್.
ಆಗಲ್ಲ ಸರ್.
ಕೊಡಪ್ಪ.
ಆಗಲ್ಲಪ್ಪ.
ಕೊಡ ನಿಮ್ಮ ಏನ್.
ಅಯ್ಯೋ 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 ಅಯ್ಯಪ್ಪ
ಓಹೋ ಹೌದಾ? ಇವತ್ತು ತಗೊಂಡ್ವಾ?
ಓಹ್, ಗುಡ್ ಮಾರ್ನಿಂಗ್ ಅಮ್ಮನವ್ರೆ. ಅಂದ ಹಾಗೆ ಎಲ್ಲಿ ಬೆಳಗಾಗೆದ್ದಾಗ್ಲಿಂದ ನಿಮ್ಮ ಯಜಮಾನರು ಕಾಮಯ್ಯನವರು ಕಾಣಿಸ್ತಾನೆ ಇಲ್ವಲ್ಲ?
ಹೌದಲ್ವಾ? ಎಲ್ಲೋದ್ರು ಇವ್ರು?
ಅಯ್ಯಪ್ಪ ಅಯ್ಯೋ ಅಯ್ಯೋ ಅಯ್ಯೋ, ಬದಿಗೆ ಬಂದಿದೆ ಹೆಚ್ಚು ನನ್ನ ಸೊಂಟ.
ಯಾಕೆ
ಅಯ್ಯೋ,
ಏನ್ರಿ ಆಯ್ತು ನಿಮ್ಗೆ?
ಅದೇ ಕಣೆ, ಮಾಮೂಲಿ ಹೆಂಗ್ ವಾಕಿಂಗ್ ನೋಡಿ ಜಾಕಿಂಗ್ ಹೊಂಟಿದ್ದೆ.
ವಾಕಿಂಗ್ ಅಲ್ಲ ಅದು, ಜಾಗಿಂಗು.
ಅದೇ ಕಣಪ್ಪ, ಎದುರುಗಡೆ ಹಳ್ಳ ಕತ್ಲು ಕೀಸ್ಕೊಂಡ್ ಬಿದ್ಬಿಟ್ಟೆ, ನರ ಒಳ್ಬಿಟ್ಟೈತೆ, ಜಾಯಿಂಟ್ ಎಲ್ಲ ಕಟಿಂಗ್ ಆಗ್ಬಿಟ್ಟೈತೆ. ಅಯ್ಯಪ್ಪ,
ನಿಮ್ ಸ್ಥಿತಿ ನೋಡಿದ್ರೆ ಯಾರು ಪೊಲೀಸ್ನವ್ರು ಹಿಡ್ಕೊಂಡು ಚೆನ್ನಾಗಿ ತಚ್ಚಿರಂಗ್ ಕಾಣಿಸ್ತಾ ಇದೆಯಲ್ಲ.
ಪೊಲೀಸ್ನವ್ರು ತದ್ಕದಕ್ಕೆ ನಾನೇನು ಪಿಕ್ ಪಾಕೆಟ್ ಮಾಡಿದ್ದೀನ, ಹೈ ಜಾಕಿಂಗ್ ಮಾಡಿದ್ದೀನ? ನಿನ್ನ ಅಜ್ಜಿ ಹಳೆ ಯಾಂದಲ್ಲಿ ಅಡಿಗೆ ಭಟ್ರು ತಕೊಂಬಂದು ಹೋಗ ಕೆಲಸ ನೋಡು. ಅಯ್ಯ ಶ್ಯಾಮಲಿಂಗ, ಅಯ್ಯೋ
ನಿಮ್ಗಿದ್ದಿದ್ರಲ್ಲೇ ಕೈಕಾಲು ಎರಡು ನೆಟ್ಕಿದ್ದಿದ್ದು, ಆ ದೇವ್ರು ಅದನ್ನು ಕಿತ್ಕೊಂಡ್ಬಿಟ್ನಾ?
ಅಮ್ಮ ಅವ್ರೆ, ಯಾವ್ದಕ್ಕೂ ಲಾಠಿ ಏಟ್ ಜೋರಾಗಿ ಬಿದ್ದಿದೆ, ಸ್ವಲ್ಪ ಉಪ್ಪಿನ ಶಾಖ ಕೊಡಿ.
ಅಯ್ಯ, ಅಲ್ಲ ಕಣೆ, ನನ್ನ ಪಕ್ಕದಾಗೆ ಯಜ್ಞ ನುಂಗಿರು ಹಬ್ಬ ಬಿದ್ದಂಗೆ ಬಿದ್ದಿದ್ದೆ. ಇನ್ನು 2 ಗಂಟೆ ಯಾಕೆ ಹೇಳ್ತೀರ, ಮನೆ ಕೇಳಿ ಅಂತ ಹೇಳಕ್ಕಿಲ್ವೇನೆ?
ಅಯ್ಯೋ ನಾನು ಎದ್ದಿದ್ದೆ ಕಣ್ರಿ, ಎಲ್ಲೋ ನೀವು ಬಾತ್ರೂಮ್ಗೆ ಹೋಗ್ತಿದ್ದೀರಾ ಅನ್ಕೊಂಡೆ. ಎಷ್ಟೊತ್ತಾದ್ರೂ ನೋಡ್ದೆ ಬರ್ಲಿಲ್ಲ, ಎಲ್ಲೋ ನೀವು ಅಲ್ಲೇ ಮಲಿಕೊಂಡ್ಬಿಟ್ರಿ ಅನ್ಕೊಂಡೆ.
ಅಲ್ಲ ಮಾವಯ್ಯ, ಅವ್ನು ಇಷ್ಟೆಲ್ಲ ಮಾಡಿದಾನಂತ ಗೊತ್ತಿದ್ದು ಅವ್ನು ಸುಮ್ನೆ ಬಿಟ್ಟಿದ್ದೀರಲ್ಲ ನೀವು.
ಸೊಂಕೆ ಬಿಡ್ತೀನ ಅವನ್ನ, ನಾಳೆ ಏನ್ ಮಾಡ್ತೀನಿ ನೋಡ್ತಾ ಇರು. ಶ್ಯಾಮಲಿಂಗ,
ಏನ್ ಮಾಡ್ತೀರಾ?
ಏನು ಮಾಡ್ತೀನ? ನಿನ್ನ ಮಾವನಿಗೆ ಸನ್ಯಾಸಿಗಳಂದ್ರೆ ಬಹುಭಕ್ತಿ.
ಹಾ,
ಅವ್ರ ಮಗ್ ಕೂಗಿದ್ರು ಪನ್ನೀರು ಅಂತ ತಿಳ್ಕೊಂಡ್ಬಿಡ್ತಾನೆ. ಯಾವನೊಬ್ಬ ಕಳ್ಳ ಸನ್ಯಾಸಿನ ಕರ್ಕೊಂಬಂದು ಅವನ್ ಜೇಬ್ನಾಗ ಒಂದ್ 500 ರೂಪಾಯಿ ತುರುಕಿ ಇಲ್ಲದ್ದು ಪಲ್ಲದ್ದು ಎಲ್ಲ ಅವನ ಬಾಯಿಂದ ಹೇಳ್ಸಿ ಅವನ್ ಮನೆ ಬಿಟ್ಟೋಗಂಗ್ ಮಾಡ್ತೀನಿ.
ಅಷ್ಟು ಮಾಡಿ ಮಾವಯ್ಯ.
ಓಹೋ, ಸ್ವಾಮಿಗಳು ಬಂದ್ರು.
ಅವ್ರಿಗೆ ನೀನ್ ಆಶೀರ್ವಾದ ಮಾಡ್ತೀಯಾ, ಅವರು ನಿನ್ಗೆ ಆಶೀರ್ವಾದ ಮಾಡ್ಬೇಕು. ನಮ್ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ, ಅವರು ತಿರ್ಗಿಸಿ ಶಾಪ ಕೊಟ್ಬಿಟ್ರೆ ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಅಣ್ಣ ಅಣ್ಣ, ನಮ್ಮನೆಗೆ ಸ್ವಾಮೀಜಿ ಬಂದಿದ್ದಾರೆ.
ಸ್ವಾಮಿಗಳು ಮಡಗ್ಬೇಕ್ರ.
ಎಲ್ಲಿ ಮಡಗ್ಲಿ
ಇದು ನೀನ್ ಎಲ್ಲೋ ಕೇಳ್ದಂಗೈತಲ್ಲ.
ಮಗನೇ? ಹಿಡ್ಕೋ
ಹಿಡ್ಕಂತೀನಿ ಹಿಡ್ಕಂತೀನಿ, ನೀನು ಹಿಡ್ಕೊಳವ. ಸ್ವಾಮಿಗಳದ್ದು ಹಿಡ್ಕೊಂಡ್ರೆ ಒಳ್ಳೇದಾಯ್ತದೆ.
ಹಿಡ್ಕೋ.
ಹಿಡ್ಕ ಹಿಡ್ಕ.
ಹೌದು, ಹಿಡ್ಕೊಂಡವ್ರು ಬಹಳ ಜನಕ್ಕೆ ಒಳ್ಳೇದಾಗಿದೆ. ಎಲ್ಲಿದೆ ನಮ್ಮ ಪೀಠ?
ಅಲ್ಲಿ ನಾ ಹೇಳಿದ್ದೆಲ್ಲ ಜ್ಞಪ್ತಿ ಐತೆ ತಾನೆ? ಏನೋ ನಿಮ್ ಸೀಟ್ ಹಿಡ್ಕೊಂಬಿಡಿ ಶಿವ, ಇನ್ಯಾರು ಹಿಡ್ಕೊಂಬಿಟ್ಟಾರು. ಮೊದ್ಲು ಕುಂತ್ಕೊಳ್ಳಿ.
ದಯಮಾಡಿಸ್ಬೇಕು.
ಅಣ್ಣ ಇವ್ರೇ.
ಚಂದು, ಬಂದ್ ಸ್ವಾಮಿಗಳ ಪಕ್ಕದಲ್ಲಿ ಕೂತ್ಕೋ. ಹೆದರ್ಕೋಬೇಡ ಬಾ, ನಾವೆಲ್ಲ ಇಲ್ವಾ? ಬಾ ಕೂತ್ಕೋ.
ಇನ್ನು ಹತ್ರ ಬಂದು ಕೂತ್ಕೊಳ್ಳವ, ಸ್ವಾಮಿಗಳು ಬಂದಿರದೆ ನಿಮ್ ಕೇಸಿನ ಸಲುವಾಗಿ.
ಕೇಳ್ದ ಜ್ಞಾನಿಗಳ ಮಾತಾ.
ಸ್ವಾಮಿಗಳು ದೃಷ್ಟಿನ ಒಂದೇ ಕಡೆ ಬೀರವ್ರೆ, ವಸಿ ಬಡವ್ರ ಕಡೆನೂ ಟರ್ನಿಂಗ್ ಮಾಡ್ಬೇಕು PS ಕಟ್ನ. ಅವರು ಆ ಹುಡುಗಿ ಮಾವಂದ್ರು, ಇವಳು ನನ್ನ ಕರ್ಮ ಪತ್ನಿ, ಧರ್ಮ ಪತ್ನಿ. ಈ ನನ್ನ ಮಗ ನನ್ನ ಮಗ. ಸ್ವಾಮಿಗಳದ್ದು ಪಾದನ ಎಳ್ಕೊಂಡು ತಲೆ ಮೇಲೆ ಮಾಡಿಕೊಳ್ಳ ಮಾಡಿಕೊಳ್ಳ.
ಇವನು ಸಾಂಬಾರ್ ಸಿದ್ಧ, ನನ್ನ ಶಿಷ್ಯ.
Come forward.
ಆಹಾ, ಸಾರ್ಥಿಕವಾಯ್ತು.
ಮಗನೇ, ನಮ್ಮನ್ನಿಲ್ಲಿ ಕರೆಸಿದ ಉದ್ದೇಶವೇನು?
ಆ ಹುಡುಗಿ ಮದುವೆಯಾದಾಗ್ಲಿಂದ ಇಲ್ಲಿವರೆಗೆ ಒಂದಿನನೂ ನೆಮ್ಮದಿ ಸಿಕ್ಕಿಲ್ರ. ನೆಮ್ಮದಿ ಸಿಗಂಗೆ ನೀವ್ ಏನಾರ ಮಾಡ್ಬೇಕ್ರ. ಕೊಡವ, ಅವ್ರು ಬಂದಿರೋದೇ ನಿನಗೋಸ್ಕರ ತಾನೇ, ಕೊಡು. ಹೇಳೆ ನೀನ್ ಅವನು.
ಕೊಡಮ್ಮ, ಪರವಾಗಿಲ್ಲ.
ಕೊಡಮ್ಮ, ಪರವಾಗಿಲ್ಲ, ಸ್ವಾಮಿಗಳು ದೇವ್ರ ಸ್ವರೂಪ.
ಏ ಆ ಕಡೆ ತಿರಿಕಣ್ಣ.
ಕೊಡಮ್ಮ.
ಆ
ಏನ್ರಿ ಇದು, ಸ್ವಾಮಿ ಕೈ ಹಿಡ್ಕೊಂಡು ಏನ್ರಿ ನೋಡ್ತಾ ಇದ್ದಾರೆ?
ಸ್ವಾಮಿಗಳು ನಾಡಿ ಪರೀಕ್ಷೆ ಮಾಡ್ತಾವ್ರೆ, ನೀ ಸುಮ್ಮನೆ ಕುಂತ್ಕಳೆ. ನೋಡ್ಕೊಳ್ಳಿ ಸ್ವಾಮಿ.
ಸ್ವಾಮೀಜಿ
ಸ್ವಾಮಿಗಳು ಈಟೋದ್ ಗಂಟ ಎಲ್ಲಿ ಹೋಗಿದ್ರು?
ಜಾಗಿಂಗ್ ಹೋಗಿದ್ರು, ಸ್ವಲ್ಪ ಅದುಮ್ಕೊಂಡಿರ್ತೀರಾ? ಯೋಗ ನಿದ್ರೆಲಿದ್ರು.
ಭೋಗನಿದ್ರೆ ಭೋಗನಿದ್ರೆ.
ಸ್ವಾಮಿಗಳು ಎಲ್ರಿಗೂ ಪ್ರಸಾದ ಕೊಡ್ಬೇಕು ಅಂತ ಬೇಡ್ಕಂತೀನಿ,
ಝೀಂ ಝೂಂ ಢಾಂ ಝೀಂ ಕ್ಯಾಚ್.
ಆಹಾ
ಝಾಂ ಝೀಂ ಝೂಂ ಝೀಂ ಕ್ಯಾಚ್.
ಆಹಾ
ಝಾಂ ಝೀಂ ಝೂಂ ಝೀಂ ಕ್ಯಾಚ್.
ಆಹಾ. ಸ್ವಾಮಿಗಳು ಕ್ಯಾಶ್ ಕೊಡಕ್ಕಿಂತ ಕ್ಯಾಶೇ ಕೊಟ್ರು ಒಳ್ಳೇದು.
ಕ್ಯಾಚ್.
ಇದೇನ್ ಸ್ವಾಮಿ ಕಟ್ಟ ಕೊಟ್ಬಿಟ್ರಿ ನನ್ನ ಕೈಗೆ?
ಮುಂದೆ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ ಅಂತ.
ಯಾವ್ದಪ್ಪ ಹಾಲು?
ನಿಮ್ಮ ಮುಂದೆ ಸುಮ್ಮನೆ ಕೂತ್ರಲ್ಲ.
ಸ್ವಾಮಿಗಳು, ಮಗುವಿನ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಲೇ ಇಲ್ಲ.
ಸಿಗಬೇಕಾದರೆ ಈ ಮನೆಯಲ್ಲಿ 3 ಗ್ರಹಗಳುಂಟು ಮಗನೇ. ಅವು ಇಲ್ಲಿಂದ ತೊಲಗುವ ತನಕ ಈ ಮಗುವಿಗೆ ನೆಮ್ಮದಿ ಸಿಗುವುದಿಲ್ಲ ಮಗನೇ.
ಇದೇನ್ರಿ 3 ಜನ ಅಂತ ಹೇಳ್ತಿದ್ದಾರೆ, ಒಬ್ರೇ ಅಲ್ವಾ?
ಇನ್ನೆರಡು ಇಲ್ಲೇ ಎಲ್ಲ ತಿರ್ಗಾಡ್ತಿರ್ಬೇಕು. ನೀ ಸುಮ್ಮನೆ ಕುತ್ಕೋ. ಸ್ವಾಮಿಗಳೇ, ಇನ್ನುಳಿದ ಗ್ರಹಗಳು ಎಲ್ಲ ಐತೆ ಅಂತ ತಾವೇ ಹೇಳ್ಬೇಕ್ರ?
ಅಂಬಾ ಕುಳಿತಿರುವ ಎಡಭಾಗದಲ್ಲಿ 3 ಗ್ರಹಗಳಿವೆ ಮಗನೇ. ಅವು ಮೊದಲು ಮನೆಯಿಂದ ತೊಲಗಬೇಕು.
ಅಂಬಾ ಕುಳಿತಿರೋ ಎಡಭಾಗಕ್ಕೆ ಅಂದ್ರೆ ನನ್ನ ಬಿಟ್ಟು 1 2 3.
ಇದೇನ್ರಿ ಇದು ತಂಬುಡಿಗೆ ಕೊಡ್ಲಿ ಹಾಕ್ತಿದ್ದಾರೆ?
ಇನ್ನೂ ರಾಂಗ್ ಕನೆಕ್ಷನ್ ಆಗಿರ್ಬೇಕು. ನೀವು ಸುಮ್ಕಿರಿ.
ನಿಮ್ಮನ್ನು
ಸ್ವಾಮಿಗಳು ಇನ್ನೂ ಸಿ ವಿಚಾರ ಮಾಡಿ ಹೇಳ್ಬೇಕ್ರ?
ಜೈ ಅಂಬಾ.
ನೀವೇ ಕರ್ಕೊಂಡು ಬಂದ ಸ್ವಾಮಿಗಳು ತಾನೇ, ಅವರೇ ಹೇಳ್ತಿದ್ದಾರೆ, ದಯವಿಟ್ಟು ಹೊರಡಿ.
ಈ ಅಂಬಾ ಹೊರಡುವಂತಳಾಗಿದ್ದಾಳೆ. ಜೈ ಅಂಬಾ, ಜೈ ಜೈ.
ನಿಲ್ಲಿ ಸ್ವಾಮಿಗಳೇ. ಏ, ಸ್ವಾಮಿಗಳನ್ನ ಕರ್ಕೊಂಬಂದಿದ್ದು ನಾನು, ಅವ್ರ ತಾವು ನಾ ಮಾತಾಡ್ಬೇಕು. ಸ್ವಾಮಿಗಳೇ, ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು, ಎಲ್ಲ ರಿವರ್ಸ್ ಗೇರ್ ಆಗ್ಬಿಟ್ಟು ಕಾರ್ ಚಕ್ರ ಹಿಂದಕ್ಕೆ ತಿರುಗ್ತಾ ಇತ್ತಲ್ಲ.
ನೀನ್ ಹೇಳ್ಕೊಟ್ಟಿದ್ನ ಹೇಳಿ ಸುಮ್ಮನೆ ನಿಂತ್ಕೊಳ್ಳಯ್ಯ. ಜೈ ಅಂಬಾ. ಈ ಅಂಬಾ ಹೇಳಿದ್ದು ನಡೆಯದೆ ಹೋದರೆ ಈ ಮನೆಯಲ್ಲಿ ದೊಡ್ಡ ಅನಾಹುತವಾಗುತ್ತದೆ.
ಅಯ್ಯೋ ದೇವ್ರೇ.
ಜೈ ಅಂಬಾ.
ಭೀಮಣ್ಣ, ಈ ಮೂರು ಜನ ಕರ್ಕೊಂಡೋಗಿ ಹೊರಗೆ ತಳ್ಳು.
ಚಂದು
ಅತ್ತೆನೂ ಇಲ್ಲ ಕತ್ತೆನೂ ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ರಮ್ಮ. ಬೂದಿ ಬಳ್ಕಟ್ಟಿ ಸ್ವಾಮಿಗಳು ಹೇಳಿದ್ ಕೇಳಿಲ್ವಾ? ಈ ಮನೇಲಿ ಯಾವುದೇ ಅನಾಹುತ ನಡೀಕೂಡ್ದು. ಮರ್ಯಾದಿಂದ ನೀವೆಲ್ಲ ಜಾಗ ಖಾಲಿ ಮಾಡ್ಬೋದು. ಏನ್ ಕಾಮಣ್ಣವ್ರೆ,
ಭೀಮಣ್ಣರೇ, ವಸಿ ಉಣ್ಕೊಂಡು ಹೋಯ್ತೀವ್ರಿ.
15 ವರ್ಷದಿಂದ ನೀವ್ ಈ ಮನೇಲಿ ಇದ್ಕೊಂಡು ಎಲ್ರಿಗೂ ಉಣ್ಸಿದ್ ಸಾಕು. ದಾರಿಲಿ ಹೋಗ್ತಾ ಯಾವ್ದಾದ್ರು ಡಾಬಾದಲ್ಲಿ ಊಟ ಮಾಡ್ಬೋದು ಅಂದವೇ. Get out, out.
ಕಡೆಗೂ ನಮ್ಗೆ ಬುಡ್ಗೋಶಿ ಕಾಲ್ಟಾನೆ ಗತಿ ಅಂತ ಕಾಣ್ತೈತೆ.
Mister Kamanna, come here.
ಏನಣ್ಣ
ನನ್ನ ಮಗನೇ, ಬಾಳೆಹಣ್ಣು ಹೆಂಗ್ ಮಾಡ್ತಾರೆ ಅಂತ ಕೇಳಿದ್ದೆ ಅಲ್ಲ, ಡಾಬಾದಲ್ಲಿ ಹೇಳ್ಕೊಡ್ತಾರೆ. ಗೋ.
ರೀ, ಯಾವ್ದ್ರಿ ಅದು ಬಾಳೆಹಣ್ಣು?
ನಿಮ್ಮವನು
ಇವನೇ ಅವನ್ರಿ?
ಈ ನನ್ನ ಮಗನೇ ಕಡೆ ನಾನು ಮೊದಲು ಬುಕ್ ಮಾಡಿದ್ದು. ಸ್ವಾಮಿಗಳು ತಮ್ಮ ಅಮೋಘವಾದ PS ಕಟ್ನ ಟರ್ನಿಂಗ್ ಮಾಡಿ ಈ ಕಡೆ ತೋರಿಸ್ಬೇಕ್ರಾ? ನಿಮ್ ಕೈ ಮುಗಿತೀನಿ, ನೀವಿನ್ ನಗ್ಬೇಡ.
ನೀವ್ ಹೇಳಿದ್ದು ನಮ್ಮ ತಲೆಯಲ್ಲಿ ಉಂಟು. ಅವನನ್ನು ಈ ಮನೆಯಿಂದ ತೊಲಗಿಸಬೇಕು ಅಷ್ಟೇ ಅಲ್ಲವೇ?
ಈಗ ಅವರೆಲ್ಲ ಸೇರ್ಕೊಂಡು ನಮ್ಮ ಮೂರು ಜನನ ಹೊರಗಾಕವ್ರೆ. ಪಿಕ್ ಪಾಕೆಟ್ ಮಾಡೋರ್ನೆಲ್ಲ ಕರ್ಕೊಂಬಂದು ಮಂತ್ರವಾದಿ ಮಾಡಿದ್ನಲ್ಲ, ಅದು ನನ್ ತಪ್ಪು. ತಗ, ಚಾರ್ಜ್ಗೆ ಆಯ್ತದೆ, ಊರ್ ಸೇರ್ಕೆ ಹೋಗು.
ಲೋಫರ್ ನನ್ ಮಗ್ನೆ, ಎಷ್ಟೊತ್ಕೊ ಬರೋದು? ನಿನ್ನಿಂದ ತಾನೇ ನನ್ಗೆ ಗತಿ ಬಂದಿದ್ದು.
ಬೇಡಿ, ಬಿಟ್ಬಿಡಿ, ಹೊಡೆಯಬೇಡಿ ನನ್ನನ್ನ. ಅಮ್ಮ, ಬೇಡಿ ಬೇಡಿ, ಹೊಡೆಯಬೇಡಿ.